ಹೀರೋಯಿನ್ಗಂತೂ ಅದ್ ಏನ್ ಹೇಳ್ಬೇಕು, ಅಮ್ಮ ತಾಯಿ ಕನ್ನಡದಲ್ಲಿ ಮಾತಾಡ್ತೀಯ, ಕನ್ನಡದಿಂದ ಬೆಳೆದೋದೆ, ಆದ್ರೆ ಕನ್ನಡ ಡಬ್ ಮಾಡಿಲ್ಲ. ತಮಿಳಲ್ಲಿ ತೆಲುಗಲ್ಲಿ ಎಲ್ಲಾದ್ರಲ್ಲೂ ಡಬ್ ಮಾಡ್ತೀಯ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಥು, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಕನ್ನಡಿಗರು ಬೆಳೆಸ್ಬೇಕು, ಕನ್ನಡ ಬೆಳೆಸೋವರೆಗೂ ಇಲ್ಲಿ ತಿನ್ಕೊಂಡು ಇಲ್ಲಿ ಜೈಕಾರ ಹಾಕ್ಸ್ಕತ್ತೀರಾ. ಬೆಳೆದು ಹೋಯ್ತಾ ಇದ್ದಂಗೆ ಪರಭಾಷಿಕರನ್ನ ಪರ ಚಿತ್ರಗಳನ್ನ ಓಲೈಸ್ಕೊಂಡು ಅವ್ರ ಜೊತೆಲೆ ಹೊಂಟೋಯ್ತೀರಾ. ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನು ಇಲ್ವಾ? ಥಿಯೇಟ್ರುಗಳನ್ನ ಈ ಪುಷ್ಪ 2ಕ್ಕೆ ಕೊಟ್ಬಿಟ್ರೆ ಕನ್ನಡ ಸಿನಿಮಾಗಳಲ್ಲಿ ಬೀದಿಗೆ ಬೀಳ್ಬೇಕಾ? 1 ರೂಪಾಯಿ 2 ರೂಪಾಯಿ ಅಲ್ಲ, 100 ರೂಪಾಯಿ 200 ರೂಪಾಯಿ ಅಲ್ಲ, 1000, 1500, 2000 ರೂಪಾಯಿ. ಹೇಳೋರಿಲ್ಲ ಕೇಳೋರಿಲ್ಲ. ಥು, ತಿಳ್ಕಳ್ದೆ ಮಾಡ್ಕಳ್ದೆ ಬಂದ್ಬಿಡೋದು, ಅಲ್ಲಿ ನಾಟಕಗಳು ಮಾಡೋದು. ಕನ್ನಡಿಗರ ದುಡ್ಡು ಬಿಟ್ಟಿ ಬಿದ್ದಿದೆ. ಪರಭಾಷಾ ಚಿತ್ರಗಳನ್ನೆಲ್ಲ ತಂದು ತಂದು ಇಲ್ಲಿ ಬಿಟ್ಟು ಕನ್ನಡ ಚಿತ್ರರಂಗನ, ಕನ್ನಡಿಗರ ದುಡ್ಡುಗಳನ್ನ ಕೊಳ್ಳೆ ಹೊಡ್ಕೊಂಡು ಹೋಗೋ ತರ ಮಾಡಿಕ್ಕಿದಿರಲ್ಲ ನೀವು. ಯಾವ ರೀತಿ ನಿಮ್ಮನ್ನ ವಿಶ್ಲೇಷಿಸ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಪುಷ್ಪ 2 ಈ ಚಿತ್ರ ತೆರೆಗ್ ಬರ್ತಿದೆ, ಡಬ್ಬಿಂಗ್ ಮಾಡಿ ಕನ್ನಡದಲ್ಲಿ ಡಬ್ಬಿಂಗ್ ಮಾಡಿ ಕನ್ನಡದಲ್ಲಿ ಮಾತ್ರ ಹಾಕ್ಬೇಕು ಅನ್ನೋಷ್ಟು ಇದಿಲ್ಲ. ಈ ಕಡೆ ಕನ್ನಡದಲ್ಲಿ ಒಂದಷ್ಟು ಥಿಯೇಟ್ರು, ತೆಲುಗಲ್ಲಿ 600-700 ಥಿಯೇಟ್ರು, ತಮಿಳಲ್ಲಿ ಥಿಯೇಟ್ರು, ಎಲ್ಲಾ ಥಿಯೇಟ್ರುಗಳನ್ನ ಈ ಪುಷ್ಪ 2ಕ್ಕೆ ಕೊಟ್ಬಿಟ್ರೆ ಕನ್ನಡ ಸಿನಿಮಾಗಳಲ್ಲಿ ಬೀದಿಗೆ ಬೀಳ್ಬೇಕಾ? ಕನ್ನಡಕ್ಕೋಸ್ಕರ ದುಡ್ಡಾಕಿ ಕನ್ನಡ ಚಿತ್ರಗಳನ್ನ ತೆಗೆದಿರುವಂತಹ, ಬಿಡುಗಡೆ ಆಗಿರುವಂತಹ, ಬಿಡುಗಡೆ ಆಗ್ತಾ ಇರುವಂತಹ ಕನ್ನಡ ಚಿತ್ರಗಳೆಲ್ಲ ಯಾವ ರೀತಿ ಅದು ಥಿಯೇಟ್ರ್ ಮುಂದೆ ಬರುತ್ತೆ? ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ನಮ್ಮ ಕನ್ನಡ ವಾಣಿಜ್ಯ ಮಂಡಳಿ ಏನ್ ಮಾಡ್ತಿದ್ಯೋ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿದ್ಯೋ ನನ್ಗಂತೂ ಗೊತ್ತಿಲ್ಲ. ಅಲ್ಲಿ ಹೇಳ್ತೀರಾ ಚಿತ್ರ ಕೊಡಬಾರ್ದು, ಯಾವ ಥಿಯೇಟ್ರಲ್ಲೂ ಕನ್ನಡ ಚಿತ್ರ ತೆಗಿಬಾರ್ದು, ಪುಷ್ಪನ ಹಾಕ್ಬಾರ್ದು ಅಂತ ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತೀರಾ, ಇನ್ನೊಂದ್ ಕಡೆ ಸಾವಿರಾರು ಶೋಗಳನ್ನ ಪುಷ್ಪ 2ಕ್ಕೆ ಕೊಟ್ಟಿದ್ದೀರಾ. ಅದು 1 ರೂಪಾಯಿ 2 ರೂಪಾಯಿ ಅಲ್ಲ, 100 ರೂಪಾಯಿ 200 ರೂಪಾಯಿ ಅಲ್ಲ, 1000, 1500, 2000 ರೂಪಾಯಿ. ಯಾವ ರೀತಿಲಿ ನಾವು ದುಡ್ಡನ್ನ ನಮ್ಮ ಕರ್ನಾಟಕದ ದುಡ್ಡನ್ನ ದೋಚ್ಕೊ ಹೋಗ್ತಾ ಇದ್ದಾರೆ ಪರಭಾಷಾ ಚಿತ್ರಗಳು ಅನ್ನೋದು ಇದರಿಂದನೇ ಗೊತ್ತಾಗ್ತಿದೆ. ಹೇಳೋರಿಲ್ಲ ಕೇಳೋರಿಲ್ಲ. ಏನಾರ ಕೇಳ್ಬಿಟ್ರೆ ಕೆಳಗಡೆ ಕಮೆಂಟ್ಸ್ ಬಾಕ್ಸಲ್ಲಿ ನಮ್ಮವರೇ ಏಸ್ಕೆ ತಿನ್ನೋ ನಮ್ಮ ಕನ್ನಡಿಗರೇ ಬಂದ್ಬಿಟ್ಟು ಪುಷ್ಪ ಚಿತ್ರ ಸೂಪರ್ ಚಿತ್ರ, ಅದಕ್ಕೆ ನೀವು ಮಧ್ಯ ಬಾಯಿ ಹಾಕ್ಬೇಡಿ, ನೀನು ಸರಿ ಇಲ್ಲ, ನೀನು ಅದು ಇದು ಏನೇನೋ ಹೇಳ್ತೀರಾ. ಫಸ್ಟು ಕನ್ನಡಿಗರು ಕನ್ನಡಿಗರ ಕಾಲೆಳೆಯೋದನ್ನ ಮೊದಲು ನಿಲ್ಲಿಸಿ.
ಅರ್ಥ ಆಯ್ತಾ? ನಾವು ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಕನ್ನಡ ಭಾಷೆಯನ್ನ, ಕನ್ನಡ ಚಿತ್ರಗಳನ್ನ, ಕನ್ನಡಕ್ಕೋಸ್ಕರ ಕನ್ನಡಮಯವಾದಂತಹ ಥಿಯೇಟ್ರುಗಳು ಕನ್ನಡ ಹಾಕ್ಲಿ, ಕನ್ನಡ ಚಿತ್ರಗಳು ಬೆಳೀಲಿ, ಅದರಿಂದ ಕನ್ನಡಕ್ಕೆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಕರ್ನಾಟಕಕ್ಕೆ ಆದಾಯ ಬರಲಿ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇರೋದು. ಯಾವುದೇ ಪರಭಾಷಾ ಚಿತ್ರಗಳನ್ನ ಓಲೈಸ್ಕೊಂಡು ಪರಭಾಷೆಯ ಚಿತ್ರಗಳನ್ನ ಗೆಲ್ಲಿಸಿ ಅಂತ ಹೇಳ್ತಿಲ್ಲ. ಅಷ್ಟು ತಿಳುವಳಿಕೆ ಇಲ್ಲದೆ ಬಂದ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನು ಇಲ್ವಾ? ನೋಡಿ ಹೋಗಿ ತಮಿಳಲ್ಲಿ, ತೆಲುಗಲ್ಲಿ, ಮಲಯಾಳಿಲಿ ಎಲ್ಲದ್ರಲ್ಲೂ ಶೋಗಳು ಮಾಡಿದ್ರು, ಬಂದ್ ಮಾತಾಡಿ ಅದ್ರ ಬಗ್ಗೆ. ಕರ್ನಾಟಕಕ್ಕೆ ಬಂದು ಕನ್ನಡ ಮಾತಾಡಿದ್ರ, ಶೋ ಇಟ್ರ, ಇವೆಂಟ್ ಮಾಡಿದ್ರ ಅವರು? ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ರ? ಅಷ್ಟು ಮಾಡದೆ ಹೋದ್ರು ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅದ್ರ ಪರ ವಹಿಸ್ಕೋತಿರಲ್ಲ ನೀವೆಲ್ಲ. ನಿಮ್ಗೇನು ಅನ್ಸಲ್ವಾ? ಸ್ವಾಭಿಮಾನ ಅನ್ನೋದೇ ಇಲ್ವಾ ನಿಮ್ಗೆ? ನಮ್ ಸರ್ಕಾರ ಅಂತೂ ಅದನ್ನ ಹೇಳ್ತಾನೆ ಇದೀವಿ, 100 ರೂಪಾಯಿ 150 ರೂಪಾಯಿ ಒಳಗಡೆ ಟಿಕೆಟ್ ರೇಟ್ ಇಕ್ಕಿ ಕನ್ನಡಿಗರು ದುಡ್ಡನ್ನ ಫೋಲ್ ಆಗ್ತಿದೆ, ಅದೆಲ್ಲ ಹೊರ ರಾಜ್ಯದ ಸಂಪತ್ತಾಗ್ತಿದೆ. ಅದನ್ನ ಎಷ್ಟು ಅವರು ಫಿಲಂ ಇಂಡಸ್ಟ್ರಿಯವರು, ವಾಣಿಜ್ಯ ಮಂಡಳಿ ಹೇಳಿದ್ರು ಕೇಳ್ತಿಲ್ಲ, ಜನಗಳು ಹೇಳಿದ್ರು ಕೇಳ್ತಿಲ್ಲ. ನಿಮ್ಗೆ ನಿಮ್ದೇ ಆದ ಒಂದು ತಲೆಯಲ್ಲಿ ಮದ ಹತ್ದಂಗೆ ಆಡ್ತಾ ಇದ್ದೀರಾ. ಇದೇ ಮುಂದುವರಿತಿದ್ರೆ ಕನ್ನಡಿಗರು, ಕನ್ನಡ ಚಿತ್ರಗಳು, ಕನ್ನಡಿಗರು ಬೀದಿಗೆ ಬೀಳ್ಬೇಕಾಗುತ್ತೆ. ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ದೇ ಇರೋ ಥರ ಮಾತಾಡೋ ಈ ಏಸ್ಕೆ ತಿನ್ನೋ, ಕಮೆಂಟ್ಸ್ ಬಾಕ್ಸಲ್ಲಿ ಹಾಕೋ ಪರಭಾಷಕರನ್ನ ಓಲೈಸ್ಕೊಳ್ಳೋ ನನ್ನ ಮಕ್ಕಳ ಫಸ್ಟು ತಿಳ್ಕೊಳ್ಳಿ. ಯಾವನ್ ಯಾವನ್ ಕಮೆಂಟ್ಸ್ ಹಾಕ್ತಾರ ನಿಮ್ಗೆ ಹೇಳ್ತಾ ಇರೋದು. ನೀವು ಕಮೆಂಟ್ಸ್ ಹಾಕೋದ್ರಿಂದ ಇಲ್ಲಿ ಯಾರಿಗೂ ಏನೂ ಆಗ್ಬಿಡಲ್ಲ. ಸ್ವಾಭಿಮಾನ ಬೇಡವಾ? ಆ ಹೀರೋಯಿನ್ಗಂತೂ ಅದು ಏನು ಹೇಳ್ಬೇಕು, ಅಮ್ಮ ತಾಯಿ ಕನ್ನಡದಲ್ಲಿ ಮಾತಾಡ್ತೀಯಾ, ಕನ್ನಡದಿಂದ ಬೆಳೆದೋದೆ, ಆದ್ರೆ ಕನ್ನಡ ಡಬ್ ಮಾಡಿಲ್ಲ, ತಮಿಳಲ್ಲಿ ತೆಲುಗಲ್ಲಿ ಎಲ್ಲದ್ರಲ್ಲೂ ಡಬ್ ಮಾಡ್ತೀಯ. ಅಯ್ಯೋ, ಸ್ವಾಭಿಮಾನ ಇಲ್ದಿರೋ, ನಿಯತ್ತಿಲ್ದೇ ಇರೋರು, ಯಾವ್ದ್ರಲ್ಲೂ ನಿಮ್ಗೆ ಒಂದ್ ಸ್ವಲ್ಪನೂ ಇದ್ ನಿಯತ್ ಅನ್ನೋದೇ ಇಲ್ಲ. ಕನ್ನಡಿಗರು ಬೆಳೆಸ್ಬೇಕು, ಕನ್ನಡಿಗರು ಬೆಳೆಸೋವರೆಗೂ ಇಲ್ಲಿಂದ ತಿನ್ಕೊಂಡು ಇಲ್ಲಿಂದ ಜೈಕಾರ ಹಾಕ್ಸ್ಕತ್ತೀರಾ. ಬೆಳ್ದು ಹೋಯ್ತಾ ಇದ್ದಂಗೆ ಪರಭಾಷಿಕರನ್ನ ಪರ ಚಿತ್ರಗಳನ್ನ ಓಲೈಸ್ಕೊಂಡು ಅವ್ರ ಜೊತೆಲೇ ಹೊಂಟೋಯ್ತೀರ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಎಲ್ಲಿವರೆಗೂ ನಮ್ಮ ಕನ್ನಡಿಗರಿಗೆ ಸ್ವಾಭಿಮಾನ ಬರೋಲ್ಲ ಅಲ್ಲಿವರೆಗೂ ಕನ್ನಡ ಅಂತೂ ನಿಮ್ಮನ್ನ ನಾವು ಬೇಡ್ಕತಾನೆ ಇರ್ಬೇಕು. ಉದ್ಧಾರ ಮಾಡಿ, ಕನ್ನಡ ಇಂಡಸ್ಟ್ರಿನ ಉದ್ಧಾರ ಮಾಡಿ, ಕನ್ನಡನ ಎತ್ತಿ ಅಂತ ಅಲ್ವಾ? ಏನ್ ಹೇಳ್ಬೇಕು, ಸ್ವಾಭಿಮಾನ ಸತ್ತೋಗಿದ್ಯೋ ಬಿದ್ದೋಗಿದ್ಯೋ ಒಂದು ಗೊತ್ತಿಲ್ಲ. ನಾನು ನೋಡ್ತೀನಿ ಪರಭಾಷೆನ, ಇಲ್ಲ ಅಂತ ಹೇಳಲಿಲ್ಲ. ಹಂಗನ್ಬಿಟ್ಟು ಕನ್ನಡನ ಹೀಯಾಳ್ಸಿ ನೋಡಲ್ಲ. ಫಸ್ಟು ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಮುಂದಕ್ಕೆ ನೋಡೋಣ, ಬೇಕು ಅಂದ್ರೆ ನೋಡೋಣ. ಅದ್ ಬಿಟ್ಟು ಕನ್ನಡನ ತಗ್ಲಿ ಫಸ್ಟು ನೋಡಿ. ನೆಕ್ಸ್ಟ್ ಮೂವಿಗಳು ಬರ್ತಿದೆ, ಧೀರ ಅಂದ್ಬಿಟ್ಟು ಒಂದು ಇತಿಹಾಸ ಪುರುಷನ ಅಂಬೇಡ್ಕರ್ ಅವ್ರ ಮೂವಿ ಬರ್ತಿದೆ, ಅಂಥದ್ದು ನೋಡಿ, ಕನ್ನಡ ಸಿನಿಮಾಗಳನ್ನ ನೋಡಿ. ಉಪೇಂದ್ರ ಅವ್ರದ್ದು UI ಬರ್ತಿದೆ, ಅಂಥದ್ನ ನೋಡಿ, ಅಂಥದ್ದು ಥಿಯೇಟ್ರ್ ಕೊಡಿಸಿ. ಹೊರಗಡೆನೂ ಹಂಗೆ ನಿಮಗೆಲ್ಲ ಹೊರ ರಾಜ್ಯದಲ್ಲೂ ಹಂಗೆ ಥಿಯೇಟ್ರುಗಳು ಕೊಟ್ಬಿಡ್ತಾರ ನಮ್ಮ ಕನ್ನಡ ಸಿನಿಮಾಗೆ. ಅವ್ನು ಯಾರ ನಾಲಾಯಕ್ ಅಂದ, ನಮ್ಮದು ಕನ್ನಡ ಸಿನಿಮಾಗಳು ಅಲ್ಲಿ ಹಾಕ್ತಾರೆ ಅಂತ. ನಾಲಾಯಕ್ ನನ್ನ ಮಕ್ಳ ಇಲ್ಲಿ ಹಾಕೋದು. ಇಡೀ ಕನ್ನಡ ಚಿತ್ರಗಳನ್ನ ಎತ್ತಿ 700, 800, 1000 ಶೋಗಳು ಕೊಡ್ತಾರೆ. ಅಲ್ಲೆಲ್ಲ ನಮ್ಮ ಶೋಗಳು ಎಷ್ಟು ಕೊಡ್ತಾರೆ ಗೊತ್ತಾ? ಲೆಕ್ಕ ಹಾಕಿದ್ದೀರಾ, ನೋಡ್ಕೊಂಡಿದ್ದೀರಾ? ನಿಮಗೆ ಥು, ತಿಳ್ಕೊಳ್ದೆ ಮಾಡ್ಕೊಳ್ದೆ ಬಂದ್ಬಿಡೋದು, ಅಲ್ಲಿ ನಾಟಕಗಳು ಮಾಡೋದು ಕಮೆಂಟ್ಸ್ ಬಾಕ್ಸಲ್ಲಿ. ತಾಕತ್ತಿದ್ರೆ ನಿಮ್ಗೆಲ್ಲ ನಿಜವಾಗ್ಲೂ ಚರ್ಬಿ ಇದ್ರೆ ಹೋಗ್ ಕನ್ನಡ ಯಾಕೆ ನೀವು ಕಡೆಗಣಿಸ್ತಾ ಇದೀರಾ ಅಂತ ಕೇಳಿ ಕನ್ನಡಿಗರಾಗಿ. ಅದ್ ಬಿಟ್ಬಿಟ್ಟು ಕಮೆಂಟ್ಸ್ ಮಾಡೋದಲ್ಲ ಕುತ್ಕೊಂಡು. ಕೇಳೋದು ಇಲ್ಲ, ಕೇಳೋರ್ಗೆ ಒಂದು ಸಪೋರ್ಟ್ ಮಾಡೋದು ಬೇಡ, ಸುಮ್ಮನೆನೂ ಇರಲ್ಲ ಕಚಡಗಳ. ನಿಮ್ಗೆ ನಾಚಿಕೆ ಆಗ್ಬೇಕು. ಜೈ ರಾಜರಾಜೇಶ್ವರಿ.